ನಾನು ಇಷ್ಟೊಂದು ಶ್ರಮ ವಹಿಸಿದರೂ ನನ್ನ ಬೆಳೆ ಇಳುವರಿ ಏಕೆ ಉತ್ತಮವಾಗಿಲ್ಲ? ನವೀನ್, ಪ್ರತಿ ವರ್ಷ ನಾನು ಮಣ್ಣಿಗೆ ಹೆಚ್ಚು ಹೆಚ್ಚು ರಸಗೊಬ್ಬರಗಳನ್ನು ಹಾಕುತ್ತಿದ್ದರೂ ನನ್ನ ಬೆಳೆಗಳು ಚೆನ್ನಾಗಿ ಬೆಳೆಯುತ್ತಿಲ್ಲ. ಏಕೆ?
ರವಿ, ಹೆಚ್ಚು ಗೊಬ್ಬರ ಹಾಕುವುದು ಪರಿಹಾರವಲ್ಲ. ಮೊದಲು ನಮ್ಮ ಮಣ್ಣಿಗೆ ಏನು ಅಗತ್ಯವಿದೆ ಎನ್ನುವುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಅದಕ್ಕಾಗಿಯೇ ಮಣ್ಣು ಪರೀಕ್ಷೆ ಪ್ರಮುಖವಾಗಿದೆ. ಮಣ್ಣಿನ ಪರೀಕ್ಷೆಯು ರಸಗೊಬ್ಬರ ಬಳಕೆಯನ್ನು ಅತ್ಯುತ್ತಮವಾಗಿಸಲು ಮತ್ತು ವೆಚ್ಚವನ್ನು ಕಡಿಮೆ ಮಾಡಲು ನಿಮಗೆ ನೆರವಾಗುತ್ತದೆ. ಇದು ನಿಮ್ಮ ಮಣ್ಣಿಗೆ ಯಾವ ಪೋಷಕಾಂಶಗಳು ಅಗತ್ಯವಿವೆ ಎಂಬುದರ ಮಾಹಿತಿಯನ್ನು ನಿಮಗೆ ನೀಡುತ್ತವೆ ಮತ್ತು ಸೂಕ್ತವಾದ ಬೆಳೆಯನ್ನು ಆಯ್ಕೆ ಮಾಡಲು ನಿಮಗೆ ನೆರವಾಗುತ್ತದೆ. ಇದು ಪಿಎಚ್ ಮಟ್ಟವನ್ನು ಸಹ ಪರಿಶೀಲಿಸುವ ಮೂಲಕ ನಿಮ್ಮ ಮಣ್ಣು ಆರೋಗ್ಯಕರ ಬೆಳವಣಿಗೆಗೆ ಸಮತೋಲನವಾಗಿದೆ ಎನ್ನುವುದನ್ನು ಖಾತ್ರಿಪಡಿಸುತ್ತದೆ. ನಿಯಮಿತ ಪರೀಕ್ಷೆಯು ಉತ್ಪಾದಕತೆ ಇಳುವರಿಯನ್ನು ಹೆಚ್ಚಿಸುತ್ತದೆ ಮತ್ತು ಮುಂಬರುವ ವರ್ಷಗಳಲ್ಲಿ ನಿಮ್ಮ ಮಣ್ಣಿನ ಆರೋಗ್ಯವನ್ನು ಕಾಪಾಡುತ್ತದೆ.
ನೀನು ಹೇಳಿದ್ದು ತುಂಬಾ ಅರ್ಥಪೂರ್ಣವಾಗಿದೆ. ನನ್ನ ಹೊಲದಲ್ಲಿ ಮಣ್ಣು ಪರೀಕ್ಷೆ ಮಾಡಿಸುವ ಸಮಯ ಬಂದಿದೆ. ಆದರೆ ನವೀನ್, ಈ ಮಣ್ಣು ಪರೀಕ್ಷಾ ಪ್ರಕ್ರಿಯೆಯು ತುಂಬಾ ಕಠಿಣವಾಗಿ ಕಾಣುತ್ತಿದೆ. ನನಗೆ ಇದನ್ನೆಲ್ಲ ಮಾಡಲು ಸಾಧ್ಯವಿದೆಯೇ?
ರವಿ, ಚಿಂತಿಸಬೇಡಿ. ಇದರಲ್ಲಿ ಒಳಗೊಂಡಿರುವ ಹಂತಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದು ಎಷ್ಟು ಸರಳವಾಗಿದೆ ಎಂದು ನಿಮಗೇ ಅರ್ಥವಾಗುತ್ತದೆ. ಮೊದಲು ನಾವು ಸವಿಕೆ ಅಥವಾ ಬೈರಿಗೆ, ಕುರ್ಪಿ, ಸ್ವಚ್ಛವಾದ ಸ್ಯಾಂಪ್ಲಿಂಗ್ ಬ್ಯಾಗ್ಗಳು, ಪ್ಲಾಸ್ಟಿಕ್ ಟ್ರೇಗಳು, ಕಾಗದ ಮತ್ತು ಲೇಬಲಿಂಗ್ಗಾಗಿ ಪೆನ್ನು ಮುಂತಾದ ವಸ್ತುಗಳನ್ನು ಹೊಂದಿಸಬೇಕು. ನಂತರ ನಾವು ಮಾದರಿ ಸಂಗ್ರಹಣೆಗಾಗಿ ಸ್ಥಳವನ್ನು ಆಯ್ಕೆ ಮಾಡಬೇಕು. ನೀವು ಇಲ್ಲಿ ಗಮನಿಸಬಹುದಾದಂತೆ ಪ್ರತಿ ಎಕರೆಗೆ ಹತ್ತು ಗುರುತಿಸಲಾದ ಸ್ಥಳಗಳಿಂದ ಮಣ್ಣಿನ ಮಾದರಿಯನ್ನು ಸಂಗ್ರಹಿಸಬೇಕು. ಹಲವಾರು ಸ್ಥಳಗಳಿಂದ ಜಿಗ್ಜ್ಯಾಗ್ ಮಾದರಿಯಲ್ಲಿ ಮಾದರಿ ಸಂಗ್ರಹಿಸುವುದರಿಂದ ಏಕರೂಪತೆಯನ್ನು ಸಾಧಿಸಬಹುದಾಗಿದೆ. ಬಣ್ಣ, ಇಳಿಜಾರು, ಒಳಚರಂಡಿ ಮತ್ತು ಹಿಂದಿನ ನಿರ್ವಹಣಾ ಪದ್ಧತಿಗಳಾದ ಸುಣ್ಣ ಹಾಕುವುದು, ಜಿಪ್ಸಂ ಬಳಕೆ, ರಸಗೊಬ್ಬರ ಹಾಕುವುದು, ಬೆಳೆ ವ್ಯವಸ್ಥೆ ಇತ್ಯಾದಿಗಳಲ್ಲಿ ಭಿನ್ನವಾಗಿರುವ ಹೊಲಗಳಿಂದ ಪ್ರತ್ಯೇಕ ಮಾದರಿಗಳನ್ನು ಸಂಗ್ರಹಿಸುವುದು ಉತ್ತಮವಾಗಿದೆ. ಹಾಗೆಯೇ ಭೂಮಿ ಪಾಳು ಬಿದ್ದಿರುವ ಅವಧಿಯಲ್ಲಿ ಮಣ್ಣಿನ ಮಾದರಿಯನ್ನು ಸಂಗ್ರಹಿಸಲು ಶಿಫಾರಸು ಮಾಡಲಾಗಿದೆ.
ಮಣ್ಣಿನ ಮಾದರಿಗಳ ಸಂಗ್ರಹಣೆಯಲ್ಲಿ ಯಾವ ಪ್ರದೇಶಗಳನ್ನು ಪರಿಗಣಿಸಬಾರದು?
ಉತ್ತಮ ಪ್ರಶ್ನೆ. ಮಣ್ಣಿನ ಮಾದರಿ ಸಂಗ್ರಹಣೆಯಲ್ಲಿ ಪರಿಗಣಿಸಬಾರದ ಪ್ರಮುಖ ಪ್ರದೇಶಗಳು ಈ ಕೆಳಕಂಡಂತಿವೆ.
ಕಟ್ಟೆ ಅಥವಾ ದಂಡೆ ಮತ್ತು ನೀರಿನ ಪ್ರವೇಶವಿರುವ ನೀರಾವರಿ ಪ್ರದೇಶಗಳು, ಗೊಬ್ಬರ ಹಾಕಿದ ಪ್ರದೇಶಗಳು, ನೆರಳಿನ ಪ್ರದೇಶಗಳು ಮತ್ತು ಹೊಲದ ಅಂಚುಗಳ ಸಮೀಪ. ಮುಂದಿನ ಹಂತಕ್ಕೆ ಹೋಗೋಣ. ಮಾದರಿ ಸಂಗ್ರಹಣೆಯ ಆಳವನ್ನು ನಿರ್ಧರಿಸುವುದು ಹೇಗೆ? ನೀವು ಇಲ್ಲಿ ಗಮನಿಸಬಹುದಾದಂತೆ ಮಾದರಿ ಸಂಗ್ರಹಣೆಯ ಆಳವು ಬೆಳೆ ಪ್ರಕಾರವನ್ನು ಆಧರಿಸಿ ಬದಲಾಗುತ್ತದೆ. ಭತ್ತ, ಗೋಧಿ, ರಾಗಿ ಮತ್ತು ಆಳವಾಗಿ ಬೇರು ಬಿಡದ ತರಕಾರಿಗಳು ಮತ್ತು ಹೂವುಗಳಿಗೆ ಮಾದರಿ ಸಂಗ್ರಹಣೆಯ ಆಳ ಹದಿನೈದು ಸೆಂಟಿಮೀಟರ್ ಆಗಿದೆ. ಹತ್ತಿ, ಕಡ್ಲೆಬೇಳೆ, ಗೆಡ್ಡೆಗಳು ಮತ್ತು ಆಳವಾಗಿ ಬೇರು ಬಿಡುವ ತರಕಾರಿಗಳಂತಹ ಬೆಳೆಗಳಿಗೆ ಇದು ಮೂವತ್ತು ಸೆಂಟಿಮೀಟರ್ ಆಗಿದೆ. ಮತ್ತು ತೆಂಗಿನ ಮರದಂತೆ ಆಳವಾದ ಬೇರುಗಳನ್ನು ಹೊಂದಿರುವ ಮರಗಳಿಗೆ ಮಾದರಿ ಸಂಗ್ರಹಣೆಗಾಗಿ ನಾವು ತೊಂಬತ್ತು ಸೆಂಟಿಮೀಟರ್ಗಳಷ್ಟು ಆಳವನ್ನು ಪರಿಗಣಿಸಬೇಕು. ಈಗ ನಾವು ಮುಂದಿನ ಹಂತಕ್ಕೆ ಹೋಗೋಣ, ಅಂದರೆ ಮಣ್ಣಿನ ಮಾದರಿಯ ಸಂಗ್ರಹಣೆ. ಇದಕ್ಕಾಗಿ ಮಾದರಿ ಸಂಗ್ರಹಣಾ ಸ್ಥಳದಿಂದ ಮೇಲ್ಮೈ ಕಸ, ಹುಲ್ಲು, ಕಸಕಡ್ಡಿ ರಾಶಿ ಇತ್ಯಾದಿಗಳನ್ನು ತೆಗೆದುಹಾಕಿ. ಬೈರಿಗೆ ಅಥವಾ ಸನಿಕೆ ಬಳಸಿ ಮಾದರಿ ತೆಗೆಯುವ ಸ್ಥಳದಲ್ಲಿ ಹದಿನೈದು ಸೆಂಟಿಮೀಟರ್ ಆಳದಲ್ಲಿ ವಿ ಆಕಾರಕ್ಕೆ ಕತ್ತರಿಸಿ. ವಿ ಆಕಾರದಲ್ಲಿ ತೆರೆದ ಮುಖದ ಮೇಲಿನಿಂದ ಕೆಳಕ್ಕೆ ದೊಡ್ಡದಾದ ಮಣ್ಣಿನ ಭಾಗವನ್ನು ಎರಡು ಪಾಯಿಂಟ್ ಐದರಿಂದ ಮೂರು ಸೆಂಟಿಮೀಟರ್ಗಳಷ್ಟು ದಪ್ಪವಾದ ಮಣ್ಣಿನ ತುಂಡನ್ನು ತೆಗೆದುಕೊಳ್ಳಿ. ಈ ಮಣ್ಣಿನ ಮಾದರಿಯನ್ನು ಸ್ವಚ್ಛವಾದ ಪಾತ್ರೆ, ಉದಾಹರಣೆಗೆ ಬಕೆಟ್ ಅಥವಾ ಟ್ರೇಯಲ್ಲಿ ಇರಿಸಿ. ಅದೇ ರೀತಿಯಲ್ಲಿ ಪ್ರತಿ ಮಾದರಿ ಸಂಗ್ರಹಣೆ ಘಟಕದಿಂದ ಕನಿಷ್ಠ ಹತ್ತರಿಂದ ಹದಿನೈದು ಮಾದರಿಗಳನ್ನು ಸಂಗ್ರಹಿಸಿ ಅದೇ ಪಾತ್ರೆಯಲ್ಲಿ ಇರಿಸಿ. ನಂತರ ನಾವು ಮಣ್ಣಿನ ಮಾದರಿಯನ್ನು ಮಿಶ್ರಣ ಮಾಡುತ್ತೇವೆ. ಇದಕ್ಕಾಗಿ ಒಂದು ಸ್ಥಳದಲ್ಲಿ ಮಣ್ಣನ್ನು ಸಂಗ್ರಹಿಸಿ. ಕೈಗಳನ್ನು ಬಳಸಿ ಚೆನ್ನಾಗಿ ಸಂಪೂರ್ಣವಾಗಿ ಮಿಶ್ರಣ ಮಾಡಿ. ಒಂದು ಕಾಗದ ಅಥವಾ ಸ್ವಚ್ಛವಾದ ಪ್ಲಾಸ್ಟಿಕ್ ಹಾಳೆಯ ಮೇಲೆ ಹರಡಿ ನಾಲ್ಕು ಭಾಗಗಳಾಗಿ ವಿಂಗಡಿಸಿ. ಅಭಿಮುಖವಾಗಿರುವ ಎರಡು ಕಾಲು ಭಾಗಗಳನ್ನು ತೆಗೆದುಹಾಕಿ ಮತ್ತು ಉಳಿದ ಎರಡನ್ನು ಉಳಿಸಿಕೊಳ್ಳಿ. ಮಣ್ಣು ಸರಿಸುಮಾರು ಐನೂರು ಗ್ರಾಂ ಆಗುವವರೆಗೆ ಇದೇ ಪ್ರಕ್ರಿಯೆಯನ್ನು ಪುನರಾವರ್ತಿಸಿ. ಮಿಶ್ರಣದ ನಂತರ ನಾವು ಮುಂದಿನ ಹಂತಕ್ಕೆ ಹೋಗೋಣ. ಮಣ್ಣನ್ನು ನೆರಳಿನಲ್ಲಿ ಒಣಗಿಸಿ. ಮಣ್ಣಿನ ಮಾದರಿಯನ್ನು ಪ್ಲಾಸ್ಟಿಕ್ ಚೀಲದಲ್ಲಿ ಇರಿಸಿ. ನೀವು ಕೆಳಗೆ ನೀಡಲಾದ ವಿವರಗಳೊಂದಿಗೆ ಅದನ್ನು ಸೂಕ್ತವಾಗಿ ಲೇಬಲ್ ಮಾಡಿ. ಇದರಲ್ಲಿ ಸೇರಿವೆ: ರೈತನ ಹೆಸರು, ವಿಳಾಸ, ಮಣ್ಣಿನ ಮಾದರಿ ಸಂಗ್ರಹಣೆ ದಿನಾಂಕ, ಭೂ ಸರ್ವೆ ಸಂಖ್ಯೆ, ಹಿಂದಿನ ಬೆಳೆ, ನೀರಾವರಿ ವಿವರಗಳು, ಮುಂದಿನ ಬೆಳೆ ಮತ್ತು ಹೊಲದ ಸ್ಥಳೀಯ ಗುರುತಿಸುವಿಕೆ.
ನಾವೀಗ ಅಂತಿಮ ಹಂತದಲ್ಲಿದ್ದೇವೆ. ನಿಮ್ಮ ನೆರೆಹೊರೆಗೆ ಸಮೀಪದಲ್ಲಿರುವ ಯಾವುದೇ ಸೌಲಭ್ಯದಲ್ಲಿರುವ ಮಣ್ಣಿನ ಪರೀಕ್ಷಾ ಪ್ರಯೋಗಾಲಯಕ್ಕೆ ಮಾದರಿಯನ್ನು ಸಲ್ಲಿಸುವುದು.
ಓ ಸರಿ ನವೀನ್, ನೀವು ನನಗೆ ಅರ್ಥವಾಗುವಂತೆ ತುಂಬಾ ಸರಳವಾಗಿ ಹೇಳಿದ್ದೀರಿ. ಇಂದು ನಾನು ಸ್ವೀಕರಿಸಿದ ಮಣ್ಣಿನ ಪರೀಕ್ಷೆಗೆ ಸಂಬಂಧಿಸಿದ ಕರಪತ್ರ ಇಲ್ಲಿದೆ. ಈಗ ಇದೆಲ್ಲವೂ ಎಷ್ಟು ಅರ್ಥಪೂರ್ಣವಾಗಿದೆ ಎಂದು ನನಗೆ ಅರಿವಾಗುತ್ತಿದೆ.
ಗುಡ್. ಹಾಗಾದರೆ ನೀವು ಈಗ ಏನು ಮಾಡುವಿರಿ?
ನನ್ನ ಜಮೀನಿನ ಮಣ್ಣಿನ ಪರೀಕ್ಷೆಯನ್ನು ನಾನು ತಕ್ಷಣವೇ ಮಾಡಿಸುತ್ತೇನೆ. ಧನ್ಯವಾದಗಳು ನವೀನ್. ನಾನು ಮಣ್ಣು ಪರೀಕ್ಷೆ ಮಾಡಿಸುವ ಮೂಲಕ ರಸಗೊಬ್ಬರಗಳಿಗೆ ವ್ಯಯಿಸುತ್ತಿದ್ದ ಹಣವನ್ನು ಉಳಿಸಿದ್ದೇನೆ ಮತ್ತು ನನ್ನ ಬೆಳೆಯ ಇಳುವರಿ ಸುಧಾರಣೆಯಾಗಿದೆ. ನನ್ನ ಮಣ್ಣು ಕೂಡ ಆರೋಗ್ಯಕರವಾಗಿದೆ. ನೀವೆಲ್ಲರೂ ಮಣ್ಣಿನ ಪರೀಕ್ಷೆಯನ್ನು ಮಾಡಿಸಬೇಕು ಎನ್ನುವುದು ನನ್ನ ಆಶಯವಾಗಿದೆ. ಇದರಿಂದ ನಿಜವಾಗಿಯೂ ಉಪಯೋಗವಿದೆ.